ನಿನ್ನಷ್ಟು ತಜ್ಞ ಎಲ್ಲಾ ಎಲ್ಲಾ ರಂಗದಲ್ಲಿ ಸರ್ವ ಕಲಾವಲ್ಲಭ ಚಲುವರಾಯ ಸ್ವಾಮಿ ಹೆಸರು ಇಟ್ಕೊಂಡಿದ್ಯಾ?
ಸಾಧ್ಯ ಸಾಧ್ಯನೇ ಇಲ್ಲ. ಆರ್ಟ್ಫುಲ್ಲಿ ಆರ್ಟ್ಫುಲ್ಲಿ ಹೇಳಿದೆ, ನೀವು ಸುಮ್ಮನೆ ಕೂತಿದ್ರಲ್ಲ ಇಲ್ಲಿ ಗಂಟ ಯಾಕೆ ಅಂತ ನನಗೆ ಪ್ರಶ್ನೆ ಆಗ್ತಾ ಇತ್ತು.
ಅಲ್ಲ ಅಲ್ಲ ಇರ್ಲಿ, ಅಲ್ಲ ಸಮಜಾಯಿಸಿ ನಾನು ಏನ್ ಕೇಳಿಲ್ಲ ನಿಮ್ಗೆ, ಯಾಕೆ ಹೇಳಿದ್ರಿ ಅಂತ.
ಅದಕ್ಕೆ ಏನ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್?
ಅದು ಖಂಡಿತ ಸಂತೋಷವಾಗಿ ಆರ್ಥಿಕ ವಿಚಾರದಲ್ಲಿ
ನಾವು ನೀವು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ನಾಯಕ್ರೆ,
ಆರ್ಥಿಕ
ಕೇಳಿ,
ಸಕಲ ಕಲಾ ವಲ್ಲಭ
ವಿಚಾರದಲ್ಲಿ ನೀವು ಬುದ್ಧಿವಂತರಿದ್ದೀರಾ
ಇರ್ಲಿ.
ಅಂದ್ರೇನು
ಬುದ್ಧಿವಂತರಿದ್ದೀರಾ ಆದ್ರೆ ಅದರ ಬಗ್ಗೆ ಖಂಡಿತ ಒಪ್ಪಕ್ಕೆ ಅದರಲ್ಲಿ
ಅಲ್ಲ ನೀವು
ಈಗ ಸರ್?
ಎರಡನೇ ಮಾತೇ ಇಲ್ಲ.
ನಾಯಕರೇ,
ಆದ್ರೆ
ಅಲ್ಲ ಒಂದೇ ನಿಮಿಷ, ಅಲ್ಲ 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 ಒಂದ್ ನಿಮಿಷ ಒಂದ್ ನಿಮಿಷ,
ಅಲ್ಲಲ್ಲ ನಾಯಕ್ರೆ, ಸರ್ ಸರ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್? ಅರ್ಥ ಗೊತ್ತಿಲ್ಲ ನಮ್ಗೆ, ಹೇಳಿ ಸರ್.
ಇಲ್ಲ ಇಲ್ಲ.
ಅವರು ಅವ್ರ ಪ್ರೀತಿಯಿಂದ ಹೇಳಿದ್ದಾರೆ, ಮತ್ ನಿಮ್ಮಂಗ್ ಬೇರೆ ಉದ್ದೇಶ ಇಲ್ಲಪ್ಪ ಅವ್ರಿಗೆ.
ಅದಕ್ಕೆ ಏನು ಪ್ರೀತಿ.
ನಿಮ್ಮ ಜಿ ಟಿ ದೇವೇಗೌಡರ ತರ ಬೇರೆ ಉದ್ದೇಶ ಇಲ್ಲ ಅಂತ ಹೇಳಿ ಸರ್.
ಈಗ ನಾವು ನೀವೆಲ್ಲ ಒಟ್ಟಿಗೆ ರಾಜಕಾರಣದಲ್ಲಿ ಬೆಳೆದವರು, ನಿಮ್ದು ನಮಗ್ ಗೊತ್ತಿದೆ, ನಮಗೆ ನಿಮಗೆ ಗೊತ್ತಿದೆ. ಅದನ್ನ ಸಾರ್ವಜನಿಕವಾಗಿ ನೀವು ಬಿಚ್ಚೋದು ನಾವು ಬಿಚ್ಚೋದು ಎಷ್ಟು ಬುದ್ಧಿವಂತಿಕೆ ಅಂತ ನೀವು ಯೋಚನೆ ಮಾಡಿ. ನಾನು ಯಾವುದು ತಜ್ಞ ಅಂತ ನಾನೇನು ಬೋರ್ಡ್ ಹಾಕೊಂಡಿಲ್ಲ, ಎಲ್ಲಿ ನಾ ಹೇಳ್ಕೊಂಡಿಲ್ಲ. ಹಾ ಅಲ್ಲ, ನೀವು ಆ ಆರ್ಥಿಕ ತಜ್ಞ ಅಂತ ಹೇಳಿದ್ರಲ್ಲ, ಆರ್ಥಿಕ ತಜ್ಞ, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡಕ್ಕೆ ಬಿಡಪ್ಪ,
ತಜ್ಞರು ಅನ್ನೋದು ಒಪ್ತೀವಿ ಸ್ವಾಮಿ, ನಾವು ಒಪ್ತೀವಿ.
ಒಂದ್ ನಿಮಿಷ ಕೇಳಪ್ಪ. ನಾವಿಲ್ಲಿ ಏನು ಈ ಕಡೆ ಕೂತಿದ್ದೇವಲ್ಲ, ಅಂದ್ರೆ ಸದನದ ಸದಸ್ಯರು ಯಾರು ಕೂಡ ತಜ್ಞರಂತೇಳಿ ಇಲ್ಲಿ ಬಂದಿಲ್ಲ. ಆದ್ರೆ ಇಲ್ಲಿ ಬಂದ ಮೇಲೆ ಅವಕಾಶ ಸಿಕ್ಕಾಗ ಕಲ್ಕೊಂಡಿರ್ತೀವಿ, ತಿಳ್ಕೊಂಡಿರ್ತೀವಿ.
ಜಾಸ್ತಿ ಕಲ್ತಿದ್ರೆ ಹೇಳಿ.
ಆದ್ರಿಂದ ಎಲ್ಲರೂ ತಜ್ಞರೇ.
ನಾವು
ಆರ್ಥಿಕ ತಜ್ಞ ಅಂತಂದು ಯಾರು ಎಲ್ಲೂ ಎಲ್ಲೂ ಬಿರುದಿಲ್ಲ. ಆಗೀಗ ನಿನ್ ನಿನಗಿರುವಂಥ ಕಲೆಗಳು ನಮ್ಮ ಕಡೆ ಇಲ್ಲಲ್ಲಪ್ಪ, ನಾವೇನ್ ಮಾಡ್ಲಿ? ಮಾನ್ಯ ಸಭಾಧ್ಯಕ್ಷರೇ, ಒಂದು ಎರಡೇ ನಿಮಿಷ, ನಾನು ಮಾತಾಡಿಲ್ಲ, ಅವ್ರು ಮಾತಾಡಿದ್ದಕ್ಕೆ ಅವ್ರು ಹೇಳಿದ್ದಕ್ಕೆ ಅಷ್ಟೇ. ಮಾನ್ಯ ಸಭಾಧ್ಯಕ್ಷರೇ, ಈ ಹಣಕಾಸಿನ ಆಯೋಗ.